ಬಾಕ್ಸ್ ಆಫೀಸ್ನಲ್ಲಿ ಕಮಾಲ್ ಮಾಡಿದ ಉಪೇಂದ್ರ ಅವರ ಯುಐ, ಹೇಗಿದೆ ಚಿತ್ರದ ಮೊದಲ ದಿನದ ಗಳಿಕೆ ನೋಡೋಣ ಬನ್ನಿ. ರಿಯಲ್ ಸ್ಟಾರ್ ಉಪೇಂದ್ರ ನಟಿಸಿ ನಿರ್ದೇಶನ ಮಾಡಿರುವಂಥ ಯುಐ ಸಿನಿಮಾ ಈ ವರ್ಷದ ಬಹು ನಿರೀಕ್ಷಿತ ಸಿನಿಮಾಗಳಲ್ಲಿ ಒಂದಾಗಿತ್ತು. ಅದರಂತೆ ಅದೇ ಹೈಪ್ನಲ್ಲೇ ಪ್ಯಾನ್ ಇಂಡಿಯಾ ಮಟ್ಟದಲ್ಲೂ ಕೂಡ ಈ ಚಿತ್ರ ಡಿಸೆಂಬರ್ 20, ಅಂದರೆ ನಿನ್ನೆ ವಿಶ್ವದಾದ್ಯಂತ ಬಿಡುಗಡೆಯಾಗಿತ್ತು. ಕನ್ನಡದಲ್ಲಿ ಮುಂಗಡ ಬುಕ್ಕಿಂಗ್ನಿಂದ ಹಿಡಿದು ವಿದೇಶದಲ್ಲೂ ಕೂಡ ಚಿತ್ರಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ. ಕಲೆಕ್ಷನ್ ವಿಚಾರದಲ್ಲೂ ಕೂಡ ಈ ಸಿನಿಮಾ ಹಿಂದೆ ಬಿದ್ದಿಲ್ಲ. ಕ್ರೇಜ್ಗೆ ತಕ್ಕಂತೆ ಕರ್ನಾಟಕದಲ್ಲಿ ಈ ಸಿನಿಮಾ ಸಾಕಷ್ಟು ಗಳಿಕೆ ಮಾಡಿದೆ. ಪರಭಾಷೆಗಳಲ್ಲೂ ಕೂಡ ಒಳ್ಳೆಯ ಕಲೆಕ್ಷನ್ ಆಗ್ತಿದೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಉಪ್ಪಿಯ ಈ ಯುಐ ಸಿನಿಮಾದ ಮೊದಲ ದಿನದ ಗಳಿಕೆ ಎಷ್ಟು ನೋಡೋಣ. ಯುಐ ಸಿನಿಮಾ ಮೇಲೆ ಉಪೇಂದ್ರ ಅವರ ಅಭಿಮಾನಿಗಳಿಗೆ ವಿಶೇಷವಾದ ಅಭಿಮಾನ. ಯಾಕೆಂದ್ರೆ ಈ ಸಿನಿಮಾದಲ್ಲಿ ನಟಿಸಿರೋದಷ್ಟೇ ಅಲ್ಲ, ನಿರ್ದೇಶನದ ಹೊಣೆಯನ್ನ ಕೂಡ ಉಪೇಂದ್ರ ಅವರೇ ಹೊತ್ತಿದ್ದಾರೆ. ಈ ಕಾರಣಕ್ಕೆ ಯುಐ ಸಿನಿಮಾ ಸಾಕಷ್ಟು ಕುತೂಹಲವನ್ನ ಮೂಡಿಸಿತ್ತು. ಅವರ ನಿರ್ದೇಶನಕ್ಕೆ ಫ್ಯಾನ್ಸ್ ಸಾಕಷ್ಟು ಜಾಸ್ತಿ ಇದ್ದಾರೆ. ಅದರಂತೆ 2015ರ ಉಪ್ಪಿಟ್ಟು ಸಿನಿಮಾದ ಬಳಿಕ, ಅಂದರೆ 9 ವರ್ಷಗಳ ಬಳಿಕ ಯುಐ ಸಿನಿಮಾ ಮೂಲಕ ಉಪೇಂದ್ರ ಆಗಮಿಸಿದ್ದಾರೆ. ಮೊದಲ ದಿನ ಈ ಚಿತ್ರಕ್ಕೆ ದೊಡ್ಡ ಓಪನಿಂಗ್ ಸಿಕ್ಕಿದೆ. ಕಲೆಕ್ಷನ್ ವಿಚಾರದಲ್ಲೂ ಕೂಡ ಮೋಡಿ ಮಾಡಿದೆ. ಸಿನಿಮಾಗಳ ಕಲೆಕ್ಷನ್ ಮಾಹಿತಿಯನ್ನ ಒದಗಿಸುವಂಥ ಸ್ಯಾಕ್ನಿಲ್ಕ್ ವೆಬ್ ತಾಣ ಉಪೇಂದ್ರ ಅವರ ಯುಐ ಸಿನಿಮಾದ ಮೊದಲ ದಿನದ ಕಲೆಕ್ಷನ್ ಎಷ್ಟು ಅನ್ನೋದನ್ನ ತಿಳಿಸಿದೆ. ಅದರಂತೆ ಚಿತ್ರಕ್ಕೆ ರಾಜ್ಯದಾದ್ಯಂತ ಯಾವೆಲ್ಲ ಜಿಲ್ಲೆಗಳಲ್ಲಿ ಪ್ರೇಕ್ಷಕರ ಆಕ್ಯುಪೆನ್ಸಿ ಹೇಗಿದೆ ಅನ್ನೋದನ್ನ ಕೂಡ ತಿಳಿಸಿದೆ. ಯುಐ ಸಿನಿಮಾಕ್ಕೆ ಬೆಳಗಿನ ಶೋಗಳಿಗೆ 63.6% ಆಕ್ಯುಪೆನ್ಸಿ ಇದ್ರೆ, ಮಧ್ಯಾಹ್ನದ ಶೋಗಳಿಗೆ 61.82%ನಷ್ಟು ಪ್ರೇಕ್ಷಕರ ಆಗಮನ ಆಗಿದೆ. ಅದೇ ರೀತಿ ಸಂಜೆ ಶೋಗಳಿಗೆ 75%ನಷ್ಟು ಆಕ್ಯುಪೆನ್ಸಿ ಇದ್ರೆ, ರಾತ್ರಿ ಶೋಗಳಿಗೆ ಭರ್ತಿ 90% ಆಕ್ಯುಪೆನ್ಸಿ ಇದೆ. ಈ ಮೂಲಕ ಪ್ರೇಕ್ಷಕರನ್ನ ಚಿತ್ರಮಂದಿರಕ್ಕೆ ಮತ್ತೆ ಕರೆತಂದಿದ್ದಾರೆ ಉಪೇಂದ್ರ. ಇನ್ನು ಬೆಂಗಳೂರಿನಲ್ಲಿ ನೋಡುವಂಥದ್ದಾದರೆ 492 ಶೋಗಳಾಗಿದೆ. ಈ ಪೈಕಿ ರಾತ್ರಿ ಶೋಗಳಿಗೆ ಹೆಚ್ಚಿನ ಪ್ರೇಕ್ಷಕರು ಆಗಮಿಸಿದ್ದಾರೆ. 77.50% ಆಕ್ಯುಪೆನ್ಸಿ ಸಿಕ್ಕರೆ, ಹುಬ್ಬಳ್ಳಿಯಲ್ಲಿ 27 ಶೋಗಳಿಗೆ 58%ನಷ್ಟು ಆಕ್ಯುಪೆನ್ಸಿ, ಮಂಗಳೂರಿನಲ್ಲಿ 30 ಶೋಗಳಿಗೆ 23%, ಕಲಬುರಗಿಯಲ್ಲಿ 15 ಶೋಗಳಿಗೆ 67%, ಬೆಳಗಾವಿಯಲ್ಲಿ 12 ಶೋಗಳಿಗೆ 38%, ಮೈಸೂರಿನಲ್ಲಿ 58 ಶೋಗಳಿಗೆ 89%, ಶಿವಮೊಗ್ಗದಲ್ಲಿ 21 ಶೋಗಳಿಗೆ 79%, ಕುಂದಾಪುರದಲ್ಲಿ 16 ಶೋಗಳಿಗೆ 65%, ತುಮಕೂರಿನಲ್ಲಿ 89%, ಮಣಿಪಾಲದಲ್ಲಿ 34%, ರಾಯಚೂರಿನಲ್ಲಿ 98%, ಹೈದರಾಬಾದ್ನಲ್ಲಿ 45%, ಮುಂಬೈನಲ್ಲಿ 15 ಶೋಗಳಿಗೆ 13%ನಷ್ಟು ಆಕ್ಯುಪೆನ್ಸಿ ಹೊಂದಿದೆ. ಅಂದರೆ ಅಷ್ಟೊಂದು ಪ್ರಮಾಣದ ಮಂದಿ ಸಿನಿಮಾ ವೀಕ್ಷಣೆಯನ್ನ ಮಾಡಿದ್ದಾರೆ. ಇನ್ನು ಕನ್ನಡದ ಜೊತೆಗೆ ತಮಿಳು, ತೆಲುಗು, ಹಿಂದಿ ಮತ್ತು ಮಲಯಾಳಂ ಭಾಷೆಗಳಲ್ಲಿ ಬಿಡುಗಡೆಯಾಗಿರುವಂಥ ಯುಐ ಸಿನಿಮಾದ ಮೊದಲ ದಿನದ ಕಲೆಕ್ಷನ್ ಸ್ಯಾಕ್ನಿಲ್ಕ್ ವೆಬ್ ತಾಣದ ಪ್ರಕಾರವಾಗಿ 6 ಕೋಟಿ 75 ಲಕ್ಷ ಕಲೆಕ್ಷನ್ ಮಾಡಿದೆ.
ಆದರೆ ವಿತರಕರ ವಲಯದಲ್ಲಿ ಮೊದಲ ದಿನ ಎಲ್ಲ ಭಾಷೆಗಳನ್ನು ಒಟ್ಟುಗೂಡಿಸಿದ್ರೆ 15 ಕೋಟಿಗೂ ಅಧಿಕ ಕಲೆಕ್ಷನ್ ಆಗಿದೆ ಅಂತ ಹೇಳಲಾಗಿದೆ. ಈ ಬಗ್ಗೆ ಚಿತ್ರದ ನಿರ್ಮಾಪಕರೇ ಅಧಿಕೃತವಾಗಿ ಘೋಷಣೆ ಮಾಡಬೇಕಾಗಿದೆ. ಲಹರಿ ಫಿಲಮ್ಸ್ ಹಾಗೂ ವೀನಸ್ ಎಂಟರ್ಪ್ರೈಸಸ್ ಬ್ಯಾನರ್ನಲ್ಲಿ ಜಿ ಮನೋಹರ್ ಹಾಗೂ ಕೆಪಿ ಶ್ರೀಕಾಂತ್ ಯುಐ ಚಿತ್ರವನ್ನು ನಿರ್ಮಿಸಿದ್ದಾರೆ. ನವೀನ್ ಮನೋಹರ್ ಅವರ ಸಹ ನಿರ್ಮಾಣ ಹಾಗೂ ತುಳಸಿರಾಮ್ ನಾಯ್ಡು ಅಂದರೆ ಲಹರಿ ವೇಲು, ಜಿ ರಮೇಶ್, ಆನಂದ್, ಚಂದ್ರು ಮನೋಹರನ್ ಹಾಗೂ ನಾಗೇಂದ್ರ ಈ ಚಿತ್ರಕ್ಕೆ ಕಾರ್ಯಕಾರಿ ನಿರ್ಮಾಪಕರಾಗಿದ್ದಾರೆ. ಚಿತ್ರದಲ್ಲಿ ಉಪೇಂದ್ರಗೆ ಜೋಡಿಯಾಗಿ ರೇಷ್ಮಾ ನಾಣಯ್ಯ ನಟಿಸಿದ್ದಾರೆ. ಅಜನೀಶ್ ಲೋಕನಾಥ್ ಸಂಗೀತವನ್ನ ಕೊಟ್ಟಿದ್ದಾರೆ. ಯುಐ ಸಿನಿಮಾ ನೋಡಿರೋರು ಉಪೇಂದ್ರ ಅವರ ನಿರ್ದೇಶನದ ಬಗ್ಗೆ ನಿಮ್ಗೇನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಯಾರೆಲ್ಲ ಯುಐ ಸಿನಿಮಾನ ನೋಡಿಲ್ಲ, ದಯಮಾಡಿ ಚಿತ್ರಮಂದಿರಗಳಿಗೆ ಹೋಗಿ ಸಿನಿಮಾನ ನೋಡಿ. ಕನ್ನಡ ಚಿತ್ರಗಳನ್ನು ಬೆಳೆಸೋಣ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ಮರಿದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.